ಶ್ರೀನಿವಾಸಪುರ ತಾಲೂಕಿನ ನಂಬಿಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ವರ್ತನಹಳ್ಳಿ ಗ್ರಾಮದಲ್ಲಿ ಕಿಡಿಗೇಡಿಗಳು ಮಧ್ಯರಾತ್ರಿ ಸಮಯದಲ್ಲಿ ಕುರಿ ಶೆಡ್ಡಿಗೆ ಪೆಟ್ರೋಲ್ ಸುರಿದು ನಲವತ್ತಕ್ಕೂ ಹೆಚ್ಚು ಕುರಿಗಳು ಸಜೀವ ದಹನ ಆಗಿವೆ. ಇದು ಕಿಡಿಗೇಡಿಗಳು ಮಾಡಿರುವುದೋ ಅಥವಾ ಬೇರೆ ಅನಾಹುತವೋ ಎಂದು ಸಂಶಯವಿದೆ. ಗ್ರಾಮಸ್ಥರು ಮಾತನಾಡಿ, ಕುರಿಗಳ ಮಾಲೀಕರು ಕುರಿ ಸಾಕಾಣಿಕೆಯಿಂದಾನೇ ಜೀವನ ನಡೆಸುತ್ತಿದ್ದು, ಈಗ ಈ ಅನಾಹುತ ಆಗಿರುವುದರಿಂದ ಅವರ ಕುಟುಂಬಕ್ಕೆ ತುಂಬಲಾರದ ನಷ್ಟ ಆಗಿದೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ಪಶು ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸಿ ಅನಾಹುತಕ್ಕೆ ಸರ್ಕಾರದಿಂದ ಬರುವಂತಹ ಎಲ್ಲ ಪರಿಹಾರವನ್ನ ಅತಿ ಶೀಘ್ರದಲ್ಲಿ ಮಾಡುತ್ತೇವೆ ಎಂದು ಮಾಲೀಕರಿಗೆ ಭರವಸೆ ನೀಡಿದರು. ಒಂದು ವೇಳೆ ಕಿಡಿಗೇಡಿಗಳೇ ಮಾಡಿರುವುದಾದರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ಇದು ವರ್ತನಹಳ್ಳಿ ಗ್ರಾಮ, ನಂಬೇಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವುದು. ರಾತ್ರಿ ಒಂದು ಮುಕ್ಕಾಲರಿಂದ ಎರಡು ಗಂಟೆ ಹೊತ್ತಿನಲ್ಲಿ ಯಾರೋ ಕಿಡಿಗೇಡಿಗಳು ಪೆಟ್ರೋಲ್ ಹಾಕಿ ಈ ಒಂದು ಕುರಿ ಶೆಡ್ಡಿಗೆ ಬೆಂಕಿ ಹಾಕಿಬಿಟ್ಟಿದ್ದಾರೆ ಸರ್. ಸುಮಾರು ಅಂದರೆ ಮೂವತ್ತಕ್ಕಿಂತ ಹೆಚ್ಚು ಕುರಿಗಳು ಆ ಬೆಂಕಿಯಲ್ಲಿ ಬೆಂದು ಸುಟ್ಟೋ ಸುಟ್ಟೋಗ್ಬಿಟ್ಟಿದೆ ಸರ್. ಇನ್ನು ಮಿಕ್ಕಿದ ಕುರಿಗಳು ಸ್ವಲ್ಪ ಗಾಯಗಳಾಗಿ ಅದರಲ್ಲಿ ನರಳಾಡ್ತಾ ಇದ್ದಾವೆ ಸರ್. ಯಾರಂತೂ ಗೊತ್ತಿಲ್ಲ, ಈ ಥರ ಆಗಿದೆ ಸರ್ ವರ್ತನಹಳ್ಳಿ ಗ್ರಾಮದಲ್ಲಿ.
ಕುರಿಗಳ ಮೇಲೆ ಇನ್ಸೂರೆನ್ಸು ಇಲ್ಲಾಂದ್ರೆ ಲೋನ್ ಅಂಥದ್ದು ಏನಾದರೂ ಇದೆಯಾ?
ಕುರಿಗಳ ಲೋನ್ ಏನಿಲ್ಲ ಸರ್, ಇನ್ಸೂರೆನ್ಸ್ ಏನಿಲ್ಲ.
ಹಾಂ, ಪೊಲೀಸವ್ರು ಏನಾದರೂ ಬಂದಿದ್ದರಾ?
ಪೊಲೀಸರು ಬಂದು one one two.
ಹಾಂ sir, one one two one one two police ಅವ್ರಿಗೆ ಫೋನ್ ಮಾಡಿದ್ವಿ. ಅವ್ರು ಬಂದು ವರದಿ ತಗೊಂಡು ಹೋಗಿದ್ದಾರೆ. ಈಗ ತಹಸೀಲ್ದಾರ್ ಸರ್ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ. ಅವರು ನಾವು ಇವಾಗ ಬರ್ತಾ ಇದ್ವಿ, ವಿಸಿಟ್ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಆರ್ ಎ ಮಂಜು ಸರ್ಗೂ ಇನ್ಫಾರ್ಮ್ ಮಾಡಿದ್ವಿ. ಅವರು ಬರ್ತೀವಿ, ಬರೋವರೆಗೂ ಅವೆಲ್ಲ ಎತ್ತಬೇಡ, ಹಂಗೆ ಇಟ್ಟಿರಿ ಅಂದರು. ಈಗ ಪಂಚಾಯತಿ ಪಿ ಡಿ ಒ ಆಫೀಸರ್ಸ್ಗೂ ಇನ್ಫಾರ್ಮ್ ಮಾಡಿದ್ವಿ ಸರ್. ಈಗ ಅವರೂ ಬರ್ತಾಯಿದ್ವಿ ಅಂತ ಹೇಳಿದ್ದಾರೆ ಸರ್. ಅದೇ ಈ ಥರ ಆಗಿರೋದ್ರಿಂದ ತುಂಬ ದುಃಖದಲ್ಲಿ ಇದ್ದಾರೆ ಸರ್. ಬಡ ಬಡವರು ಕೂಲಿ ಮಾಡಿಕೊಂಡು ಕುರಿಗಳ ಜೀವನ, ಕುರಿಗಳು ಸಾಕೊಂಡು ಜೀವನ ಮಾಡ್ತಿದ್ರು. ಈಗ ಈ ಥರ ಒಂದು ಪರಿಸ್ಥಿತಿ ಮಾಡಿದ ಆಗಿದೆ ಸರ್. ಈಗ ದಯವಿಟ್ಟು ಅದಕ್ಕೆ ನ್ಯಾಯ ಕೊಡಿಸ್ಬೇಕಾಗಿ ನಾವೆಲ್ಲ ಸೇರಿ ಮನವಿ ಮಾಡ್ಕೊತಾ ಇದ್ದೀವಿ.
ఇంకా లోపల ఉన్నాయేమో కదా.